ನಮಸ್ಕಾರ ಸ್ನೇಹಿತರೆ, ಚೆನ್ನಾಗಿದ್ದೀರಾ? Arjundoni studio ಗೆ ಸ್ವಾಗತ, ಸುಸ್ವಾಗತ. ಇವತ್ತಿನ ಮ್ಯಾಟ್ರ್ ಏನಪ್ಪ ಅಂತಂದರೆ, Sapta sagaradaache ello ಈ ಸಿನಿಮಾ ಯಾಕೆ ಸೋಲ್ತು? part 1 and part 2 ಎರಡು ಡಮರ್. ದುಡ್ಡು ಬರುತ್ತೆ, ದುಡ್ಡು ಬಂದೇ ಬರುತ್ತೆ. ಯಾಕಂತ ಲಾಸ್ಟಿಗೆ ಹೇಳ್ತೀನಿ. ಓಕೆ, ಸಿನಿಮಾ ಸೋಲೋದು ಬೇರೆ, ಸ್ಕ್ರಿಪ್ಟ್ ಸೋಲೋದು ಬೇರೆ. ಇಲ್ಲಿ ಸ್ಕ್ರಿಪ್ಟು ಸೋತೋಯ್ತು, ಸಿನಿಮಾನೂ ಸೋತೋಯ್ತು. ಓಕೆ, ಸೊ ಸಿನಿಮಾಗೆ ದುಡ್ಡು ಬಂತು. ಹೆಂಗುರು ಸಿನಿಮಾ ಸೋತೋಯ್ತು, ಸ್ಕ್ರಿಪ್ಟು ಸೋತೋಯ್ತು ಅಂತೀಯ, ದುಡ್ಡು ಹೆಂಗೆ ಬಂತು? ಹಾಂ, ಅಲ್ಲೇ ಇರೋದು ಮ್ಯಾಟ್ರು, ಅದು ನಮ್ಮಲ್ಲಿ ಹೇಳ್ತೀನಿ. ಓಕೆ, ಸೊ ಅದಕ್ಕೆ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ಬಂದಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Okay, thank you. So Sapta Sagaradaache Ello ಈ cinema part 1 part 2, side 1 and side 2 ಸೋಲೋದಕ್ಕೆ ಕಾರಣ ಏನು? ಪಾಯಿಂಟ್ ನಂಬರ್ 1, ಸ್ಕ್ರಿಪ್ಟ್ ಅನಾಲಿಸಿಸ್ ಪ್ರಕಾರ ಪಾಯಿಂಟ್ ನಂಬರ್ 1, ಕತೆ ಅದ್ಭುತವಾಗಿದೆ. ಕತೆ ಲೈನ್ ಮಾತ್ರ ಸೂಪರ್ ಆಗಿದೆ. ಆಲ್ರೆಡಿ ಲವ್ ಮಾಡ್ತಿರುವಂಥ ಹೀರೋ ಹೀರೋಯಿನ್ನು ಚೆನ್ನಾಗಿ ಸೂಪರಾಗಿ ಮಿಡ್ಲ್ ಕ್ಲಾಸಲ್ಲಿ ಇರ್ತಾರೆ, ಸಖತ್ತಾಗಿ ಲವ್ ಮಾಡ್ತಾ ಇರ್ತಾರೆ. ಹೀರೋ ಏನು ಮಾಡ್ತಾನೆ, ನಾವು ಸುಖವಾಗಿರ್ಬೇಕು, ಸಖತ್ತಾಗಿರ್ಬೇಕು, ಚೆನ್ನಾಗಿರ್ಬೇಕು, ಹೀರೋಯಿನ್ ಆಸೆನ ತೀರಿಸ್ಬೇಕು ಅಂತ ಹೇಳ್ಬಿಟ್ಟು ಯಾರೋ ಮಾಡಿರುವಂಥ ಆಕ್ಸಿಡೆಂಟನ್ನ ನಾನೇ ಮಾಡಿದೆ ಅಂತ ಹೇಳ್ಬಿಟ್ಟು ಹೋಗಿ ಜೈಲಿಗೆ ಹೋದರೆ ಮುಂದೆ ಏನಾಗುತ್ತೆ ಕತೆ ಅನ್ನೋದೇ ಈ ಸಿನಿಮಾದ ಆನ್ಲೈನ್ ಕತೆ. ಅದ್ಭುತವಾದ ಸಬ್ಜೆಕ್ಟ್ ಗುರು, ಅದ್ಭುತವಾದ, ನಿಜ ಹೇಳ್ತೀನಲ್ಲ, ಅದ್ಭುತವಾದ ಲೈನ್. ಈ ಲೈನ್ ಇಟ್ಕೊಂಡು ಸೂಪರಾಗಿ ಮಾಡ್ಬೋದಾಗಿತ್ತು, ಸೂಪರಾಗಿ ಮಾಡಬೇಕಿತ್ತು, ಮಾಡಿದ್ದಾರೆ. ಬಟ್ ಏನಂತ ರಬ್ಬರ್ ಥರ ಹೇಳಿದ್ದಾರೆ. ಎಮೋಷನ್ಸ್ನ ಎಷ್ಟು ಬೇಕು ಅಷ್ಟು ಇರಬೇಕು. ರಬ್ಬರ್ ಥರ ಎಳೆದು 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 ಏನಾಗುತ್ತೆ, ಫುಲ್ಲು ಬೇಜಾರಾಗುತ್ತೆ. ಸೊ ಇಲ್ಲಿ ಈ ಕತೆ ಇಟ್ಕೊಂಡು ಪಾರ್ಟ್ 1 ಪಾರ್ಟ್ 2 ಮಾಡಿದಾಗ ಏನಾಗುತ್ತೆ, ಆ ಎಮೋಷನ್ಸ್ನ ರಬ್ಬರ್ ಥರ ಎಳೆದು ಆ ಸಿನಿಮಾದ ಕತೆ ಬೋರ್ ಆಗುತ್ತೆ. ಅದೇ ಪಾರ್ಟ್ 1 ಪಾರ್ಟ್ 2ನ ಸೇರಿಸ್ಬಿಟ್ಟು ಅದ್ಭುತವಾಗಿ ಒಂದು ಸಿನಿಮಾ ಮಾಡಿಬಿಟ್ಟಿದ್ರೆ ಈ ಸಿನಿಮಾ ಇಂಡಿಯಾದಲ್ಲೇ ನಂಬರ್ 1 ಸಿನಿಮಾ ಆಗಿರೋದು. 100% ನಾನು ಬರ್ಕೊಡ್ತೀನಿ, ಈ ಸಿನಿಮಾ ಅದ್ಭುತವಾದ ಮೂವಿ ಆಗಿರೋದು. ಪಾರ್ಟ್ ಒಂದೇ ಮಾಡಿದರೆ ಎರಡೂ ಸೇರಿಸಿ ಈ ಸ್ಲೈಡ್ 1 ಸ್ಲೈಡ್ 2 ಇಂದ ಸ್ಲೈಡ್ ಎ ಸ್ಲೈಡ್ ಬಿ ಇದೆಯಲ್ಲ, slide A part 1 first half ಮಾಡಿಬಿಟ್ಟು slide B first half second half, ಅಂದರೆ ಆ 1.5 ತಾಸು 1 2 ತಾಸು 2 ತಾಸು ಏನಿದೆ ಅದನ್ನು ಎಲ್ಲ ಸೇರಿಸಿ ಎರಡೂ ಪಾರ್ಟ್ನ ಸೇರಿಸಿ ಒಂದೇ ಟೈಟಾಗಿ ಸ್ಕ್ರೀನ್ ಪ್ಲೇ, ಟೈಟಾಗಿ ಸ್ಟೋರಿನ, ಟೈಟಾಗಿ ಮೇಕಿಂಗ್ನ, ಟೈಟಾಗಿ ಎಮೋಷನ್ಸ್ನ ಟಕ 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 ಅಂತ ಹೇಳಿದರೆ ಈ ಸಿನಿಮಾ ಮಾತ್ರ ಅದ್ಭುತವಾಗಿರೋದು, ಸೂಪರ್ ಹಿಟ್ ಆಗಿರೋದು, ಸೂಪರ್ ಡೂಪರ್ ಹಿಟ್ಟು ಮಾತ್ರ ಅಲ್ಟಿಮೇಟ್ ಆಗಿ. ಅದೇ ಈ ಸಿನಿಮಾನ ಸ್ಲೈಡ್ ಎ ಸ್ಲೈಡ್ ಬಿ ಅಂತ ಹೇಳ್ಬಿಟ್ಟು ಎರಡು ಪಾರ್ಟ್ ಮಾಡಿದ್ರೆ ಏನಾಗುತ್ತೆ ಈ ಸಿನಿಮಾದ ಕತೆನ, ಸೊ ಸಿನಿಮಾ ಸೋಲುತ್ತೆ. ಸೊ ಒಂದು ಕತೆನ ಎಷ್ಟು ಟೈಟಾಗಿ ಮಾಡ್ತೀವಿ ಅಷ್ಟು ಟೈಟಾಗಿ ವರ್ಕೌಟ್ ಆಗುತ್ತೆ. ಅದ್ಭುತವಾಗಿರುವಂಥ ಒಂದು ಕತೆನ ನೀವು ಇದನ್ನ ಎರಡು ಮಾಡಿದಾಗ ಏನಾಗುತ್ತೆ, ಆ ಎಮೋಷನ್ಸು ಆ ಕತೆ ಅನ್ನೋದು ಲೂಸ್ ಲೂಸ್ ಆಗಿಬಿಡುತ್ತೆ, ಜೋಳ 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 ಆಗಿಬಿಡುತ್ತೆ. ಇಲ್ಲಿ ಸ್ಲೈಡ್ ಎ ಸ್ಲೈಡ್ ಬಿ ಮಾಡಿದಾಗ ಕತೆ ಟೈಟಾಗಿರುತ್ತೆ, ಜೋಳ ಜೋಳ ಆಗಿಬಿಟ್ಟು ಸಿನಿಮಾ ಆಡಿಯನ್ಸ್ಗೆ ಬೋರ್ ಆಗಿ ಶುರುವಾಯಿತು. ಫಸ್ಟು ಪಾರ್ಟ್ ಏನಿದೆ ಸ್ಲೈಡ್ ಎ ಓಕೆ, ಒಂದು ಸ್ವಲ್ಪ ಓಪನಿಂಗ್ ಮಾತ್ರ ಅದ್ಭುತವಾಗಿತ್ತು. ಹೋಗ್ತಾ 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 ಎಲ್ಲ ಜೋಳ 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 ಏನಿಲ್ಲ ಅಂತ ಅನಿಸ್ಬಿಡ್ತು. ಈ ಸಿನಿಮಾದ ಪೂರ್ತಿ ಒಂದು ಕತೆ ಏನಪ್ಪ ಅಂತಂದರೆ, ಇನ್ನೊಂದು ಇಂಪಾರ್ಟೆಂಟು, ಸ್ಲೈಡ್ ಬಿ ಅಲ್ಲಿ ಏನಾಗುತ್ತೆ, ಸ್ಲೈಡ್ 1ರಲ್ಲಿ ಅವಳಿಗೋಸ್ಕರ ಜೈಲಿಗೆ ಹೋಗ್ತಾನೆ, ಸುಖವಾಗಿರೋಣ ಅಂತ ಹೇಳ್ಬಿಟ್ಟು. ಜೈಲಿಗೆ ಹೋದ್ರೆ ಜೈಲಲ್ಲಿ ಏನೇ ಕಷ್ಟ ಇರುತ್ತೆ ಅಂತೇಳಿ ಅದನ್ನೇ ಜೈಲಲ್ಲಿ ಎಳೆದು ರಬ್ಬರ್ ಥರ ಎಳೆದು ಎಳೆದಿದ್ದಾರೆ. ಅದು ಪಾರ್ಟ್ 1. ಜೈಲಿಂದ ಆಚೆ ಬಂದಮೇಲೆ ಅವಳಿಗೋಸ್ಕರ ಏನೇನೆಲ್ಲ ಮಾಡ್ತಾನೆ ಅನ್ನೋದು ಪಾರ್ಟ್ 2. ಅಂದರೆ ಅದನ್ನ ಸ್ಲೈಡ್ ಎ ಈ ಒಂದು ಲೈನ್ ಇಟ್ಕೊಂಬಿಟ್ಟು ಎರಡು ಸಿನಿಮಾ ಮಾಡಿದ್ರೆ ಏನಾಗುತ್ತೆ, ಸಿನಿಮಾ ಅಲ್ಲಿ ಎಮೋಷನ್ಸ್ನ ಎಳ್ದಂಗೆ ಆಗುತ್ತೆ. ಯಾಕೆ ಅದೇ ಎಮೋಷನ್ಸ್ನ ಎಳೆದ್ರೆ ಎಳೆದ್ರೆ ಏನಾಗುತ್ತೆ, ಲೂಸ್ ಲೂಸ್ ಅನಿಸುತ್ತೆ. ಯಾವಾಗಲೂ ಎಮೋಷನ್ಸ್ನ ಎಷ್ಟು ಬೇಕೋ ಅಷ್ಟೇ ಟಕ್ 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 ಅಂತ ಒಂದು ಶಾರ್ಟ್ 100 ಪದಗಳು ಹೇಳುತ್ತೆ. ಒಂದು ಫೋಟೋ ಇದೆಯಲ್ಲ, ಒಂದು ಫೋಟೋ 100 ಪದಗಳು ಹೇಳುತ್ತೆ ಅಂದಮೇಲೆ ಒಂದು ಶಾರ್ಟ್ ಅಂದರೆ ಒಂದು ವಿಡಿಯೋ ಇರೋದು ಅದು ಎಷ್ಟು 1000 ಪದಗಳಿಗೆ ಸಮ. ಆ 1000 ಪದಗಳು ಹೇಳೋ ಒಂದು ಶಾರ್ಟಲ್ಲಿ 1000 ಪದಗಳನ್ನ ಹೇಳ್ತೀವಿ ಅಂತಂದಾಗ ಎಷ್ಟು ಶಾರ್ಟ್ ಎಷ್ಟು ಫಾಸ್ಟ್ ಆಗಿರ್ಬೇಕು ಸ್ಕ್ರೀನ್ ಪ್ಲೇ ಅಂದರೆ ಕತೆ ಹೇಳೋ ರೀತಿ. ಸೊ ತುಂಬ ಸ್ಲೋ ಅನಿಸ್ತು. ಸೊ ಅದಕ್ಕೆ ಈ ಸಿನಿಮಾ ಸೋತೋಯ್ತು. Next point number 2, screenplay. So part 1 part 3ನ ಅದ್ಭುತವಾಗಿ ಒಂದೇ ಮಾಡಿಬಿಟ್ಟು ಸ್ಕ್ರೀನ್ ಪ್ಲೇನ ಫಾಸ್ಟಾಗಿ ಎಷ್ಟು ಬೇಕಷ್ಟು. ಒಂದು ಊಟದಲ್ಲಿ ಒಂದು ಡಿನ್ನರಲ್ಲಿ ಏನಿರುತ್ತೆ, ಉಪ್ಪಿನಕಾಯಿ, ಸ್ವೀಟು, ಪಾಯಸ ಇರುತ್ತೆ, ಸಾಂಬಾರು, ರಸಮ್ಮು, ಚಪಾತಿ, ಅನ್ನ, ಹೆಂಗೆ ಸ್ವಲ್ಪ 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 ಇರುತ್ತೆ. ಅವಾಗ ಅದನ್ನೊಂದು ಮಾಡಿದ್ರೆ ಅದೊಂದು ಊಟ ಅಂತ ಹೆಂಗೆ ಅನಿಸುತ್ತೆ. ಅದೇ ಥರ ಇಲ್ಲಿ ಪಾರ್ಟ್ 1 ಪಾರ್ಟ್ 3ನ ಸಖತ್ತಾಗಿ ಅದನ್ನ ಕಟ್ಕೊಟ್ಟಿದ್ದಾರೆ ಸ್ಕ್ರೀನ್ ಪ್ಲೇಯಲ್ಲಿ ಫಾಸ್ಟಾಗಿ. ಇದೊಂದು ಅದ್ಭುತವಾದ ಡಿನ್ನರ್ ಆಗಿರುತ್ತೆ, ಸೂಪರ್ ಆಗಿರುತ್ತೆ. ಮುಷ್ಟಾನ್ನ ಭೋಜನವನ್ನು ಉಂಡುಬಿಟ್ಟು ಆಚೆ ಓಹ್ ಸೂಪರಾಗಿದೆ ಅಂತ ಹೇಳ್ಬಿಟ್ಟು ಆಡಿಯನ್ಸ್ ಆಚೆ ಬರ್ತಿದ್ದರು. ಆದರೆ ಸ್ಲೈಡ್ ಎ ಸ್ಲೈಡ್ ಬಿ ಅಂತ ಎರಡು ಪಾರ್ಟ್ ಮಾಡಿಬಿಟ್ಟು ಅಲ್ಲಿ ಊಟ ಅರ್ಧಂಬರ್ಧ ಆಗಿಬಿಟ್ಟು ಸ್ಯಾಟಿಸ್ಫ್ಯಾಕ್ಷನ್ ಇಲ್ದೇ ಆಡಿಯನ್ಸ್ ಆಚೆ ಬರೋ ಥರ ಆಯಿತು. ಸೊ ಸ್ಕ್ರೀನ್ ಪ್ಲೇನ ಟೈಟಾಗಿ ಹೇಳ್ದೇ ಲೂಸ್ ಲೂಸಾಗಿ ಅದೇ ಎಮೋಷನ್ಸ್ನ ಆ ಲೂಸ್ ಲೂಸಾಗಿ ಅಂದರೆ ಆ ಸ್ಲೋ ಆಗಿ ಹೇಳ್ತಾ ಇರ್ಬೇಕೇನಾಗುತ್ತೆ, ಆಡಿಯನ್ಸ್ಗೆ ಕನೆಕ್ಟ್ ಆಗಲ್ಲ. ಸೊ ಸ್ಕ್ರೀನ್ ಪ್ಲೇಯಲ್ಲಿ ತುಂಬ ಸ್ಲೋ ಆದ್ದರಿಂದ ಈ ಸಿನಿಮಾ ಸೋತೈತೆ. Next point number 3, dialogue and drama. Dialogue okay, simple dialogue situation ತಕ್ಕಂಗೆ ಚೆನ್ನಾಗಿದೆ. ಅದು ಡ್ರಾಮಾ ಇದೆಯಲ್ಲ, ಅದು ಅಬ್ಬಬ್ಬ ಫುಲ್ಲು ಎಳೆದು ಇದು ನಾಟಕದಲ್ಲಿ ಇರುತ್ತಲ್ಲ, ಅಂದರೆ ಆ ಡ್ರಾಮಾನ ಎಂಟರ್ಟೈನ್ಮೆಂಟಾಗಿ ಕಟ್ಕೊಳ್ಳೋಕ್ಕಾಗಿಲ್ಲ. ಸೊ ಡ್ರಾಮಾ ಅನ್ನೋದು ತುಂಬ ಸ್ಲೋ ಆಗೋಯ್ತಂತ, ತುಂಬ ಸ್ಲೋ ಆಗೋಯ್ತು. ಫ್ಯಾಮಿಲಿ ಡ್ರಾಮಾ ಆಗಲಿ, ಲವ್ ಡ್ರಾಮಾ ಆಗಲಿ, ತುಂಬ. ಸೊ ಅಂದರೆ ಈ ಪಾಯಿಂಟ್ಸ್ ಸಖತ್ತಾಗಿರೋದನ್ನ ನೀವು ಅದೇ ರಿಪೀಟ್ ರಿಪೀಟ್ ತೋರಿಸ್ತಾ ಇದ್ರೆ ಏನಾಗುತ್ತೆ, ಅದು ಕನೆಕ್ಟ್, ಡ್ರಾಮಾ ಅನ್ನೋದು ಕನೆಕ್ಟ್ ಆಗಲ್ಲ. Okay, next characterisation. ಈ ಸಿನಿಮಾದಲ್ಲಿ ಹೀರೋ ಕ್ಯಾರೆಕ್ಟರೈಸೇಷನ್ ಏನು, ಒಬ್ಬ ಡ್ರೈವರ್ ಆಗಿರ್ತಾನೆ, ಅವನು ತನ್ನ ಹುಡುಗಿಗೋಸ್ಕರ ತನ್ನ ಹುಡುಗಿನ ಚೆನ್ನಾಗಿ ನೋಡ್ಕೋಬೇಕು, ನಾನು ಸುಖವಾಗಿರ್ಬೇಕು ಅಂತ ಹೇಳ್ಬಿಟ್ಟು ಯಾವನೋ ಮಾಡಿದ್ದ ಡ್ರೈವ್ ಆಕ್ಸಿಡೆಂಟ್ ಮಾಡೋದಕ್ಕೆ ನಾನೇ ಮಾಡಿದೆ ಅಂತ ಹೇಳ್ಬಿಟ್ಟು ಜೈಲಿಗೆ ಹೋದ. ಹೋಗಿ ರಿಚಾಗಿ ದುಡ್ಡು ಇಸ್ಕೊಂಡು ಅವ್ರ ಹತ್ರ ಆಚೆ ಬಂದ್ಬಿಟ್ಟು ರಿಚಾಗಿ ಸಖತ್ತಾಗಿ ಬಾಳೋಣ ಅನ್ನೋದು ಒಂದು ಕ್ಯಾರೆಕ್ಟರ್, ಒಂದು ಆ ಥರ ಮನಸ್ಥಿತಿ ಇರುವಂಥ ಕ್ಯಾರೆಕ್ಟರ್. ಅಂಥವನು ಹುಡುಗಿಗೋಸ್ಕರನೇ ಜೈಲಿಗೆ ಹೋಗಿ ಆ ಜೈಲಲ್ಲೆಲ್ಲ ಏನೆಲ್ಲ ಕಷ್ಟ ಅನುಭವಿಸ್ತಾನೆ, ಎಲ್ಲ ಸೂಪರ್, ಕ್ಯಾರೆಕ್ಟರ್ ಎಲ್ಲ ಸೂಪರ್ ಆಗಿದೆ ಕ್ಯಾರೆಕ್ಟರೈಸೇಷನ್. ಆದರೆ ಅದನ್ನು ಎಷ್ಟಂತ ನೋಡೋಕ್ಕಾಗತ್ತೆ ಜನ. ಇವಾಗ ಅದು ಜೈಲಿಗೆ ಹೋಗ್ತಾನೆ, ಅಲ್ಲಿ ಕೂಡ ಅವಳದೇ ಅವಳದೇ ಕ್ಯಾಸೆಟ್ ಕೇಳಿ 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 ಅಲ್ಲಿ ಆ ಜೈಲಲ್ಲಿ ಹಿಂಸೆ. ಓಕೆ, ಆ ಹಿಂಸೆನ ಎಷ್ಟು ತೋರಿಸ್ಬೋದು, ಎಷ್ಟು ತೋರಿಸ್ಬೋದು? ಒಂದು ಹಿಂಸೆನ ಜೈಲಲ್ಲಿರುವಂಥ ಒಂದು ಎಪಿಸೋಡ್ ಅನ್ಕೊಳ್ಳಿ, ಆ ಎಪಿಸೋಡ್ನೇ ಫಸ್ಟ್ ಹಾಫ್ ಸೆಕೆಂಡ್ ಹಾಫೇ ಪೂರ್ತಿ ಜೈಲೇ ತೋರಿಸ್ಬಿಟ್ಟೆ ಹಂಗೆ. ಅವ್ಳು ಬಂದು ಹಿಂಗೆ ಹೋಗೋದು, ಅಲ್ಲೇ ಹಿಂಸೆ ಕೊಟ್ಟ ಅನ್ನೋದನ್ನ ಎಷ್ಟು ತೋರಿಸ್ಬೋದು, ಅದನ್ನೆಲ್ಲ ಒಂದು 10 ನಿಮಿಷದಲ್ಲಿ ಹೇಳ್ಬೋದಾಗಿದೆ. ಅದನ್ನ ಜಾಸ್ತಿ ಹೇಳಿದ್ದಾರೆ. ಸೊ ಅವಾಗಲ್ಲಿ ಆಡಿಯನ್ಸ್ ಸ್ಲೋ ಅನ್ನಿಸ್ತು. ಸೊ ಸ್ಲೋ ಅನ್ನಿಸ್ದಾಗ ಏನಾಗುತ್ತೆ, ಆಡಿಯನ್ಸ್ಗೆ ಕನೆಕ್ಟ್ ಆಗುತ್ತೆ. ಸೊ ಕ್ಯಾರೆಕ್ಟರೈಸೇಷನ್ ಅದು ತುಂಬ ಸ್ಲೋ ಪಾಯ್ಸನ್ ಥರ ಆ ಕ್ಯಾರೆಕ್ಟರೈಸೇಷನ್ ಸೂಪರಾಗಿದೆ. ಬಟ್ ಅದನ್ನು part 1 slide A slide B ಹೇಳ್ಬಿಟ್ಟು ಆ ಕ್ಯಾರೆಕ್ಟರೈಸೇಷನ್ ರಬ್ಬರ್ ಥರ ಹೇಳಿದಾಗ ಏನಾಗುತ್ತೆ, ಆ ಕ್ಯಾರೆಕ್ಟರೈಸೇಷನ್ ಆಡಿಯನ್ಸ್ಗೆ ಕನೆಕ್ಟ್ ಆಗಿಲ್ಲ. ಅದು ಹೀರೋ ಕ್ಯಾರೆಕ್ಟರೈಸೇಷನ್ ಅಲ್ಟಿಮೇಟ್ ಏನು, ಹೀರೋ ಕ್ಯಾರೆಕ್ಟರೈಸೇಷನ್ನು ಅದ್ಭುತವಾಗಿರ್ಬೇಕಿಲ್ಲಿ. ಹೀರೋ ಕ್ಯಾರೆಕ್ಟರೈಸೇಷನ್ ಏನು, ಹೀರೋಯಿನ್ಗೋಸ್ಕರ ಜೈಲಿಗೆ ಹೋದ್ರೂ ತಾನು ಚೆನ್ನಾಗಿರ್ಬೇಕು, ತನ್ನ ಸಂಸಾರ ಚೆನ್ನಾಗಿರ್ಬೇಕು ಅಂತ ಹೇಳ್ಬಿಟ್ಟು ಯಾರೋ ಮಾಡೋ ಆಕ್ಸಿಡೆಂಟಿಗೆ ಜೈಲಿಗೆ ಹೋದರೂ ಹೋಗಿ ಅಲ್ಲಿ ಹಿಂಸೆಯಲ್ಲಿ ಅನುಭವಿಸಿ ಆಚೆ ಬಂದರೂ ಕೂಡ ಅವನು ಅದೇ ಮೂಡಲ್ಲಿ ಇರ್ಬೇಕು, ಅವಳನ್ನೇ ಲವ್ ಮಾಡ್ತಿರ್ಬೇಕು. ಅದು ಕ್ಯಾರೆಕ್ಟರೈಸೇಷನ್. ಇಲ್ಲಿ ಕ್ಯಾರೆಕ್ಟರೈಸೇಷನ್ ಚೇಂಜ್ ಆಗ್ಬಿಡ್ತಲ್ಲ, ಏನಾಯಿತು, ಫಿಸಿಕಲಿ ಸೆಕ್ಸ್ನ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕಾಗ್ತಾನೆ ಹೀರೋ ಇನ್ನೊಬ್ಬ ಹುಡುಗಿನ ವೇಷ ಇಟ್ಕೊಂಬಿಟ್ಟು ಅವಳ ಜೊತೆ ಸೆಕ್ಸ್ ಮಾಡ್ತಾನೆ. ಅವ್ರ ಜೊತೆ ಮಾಡಿದಾಗ ಏನಾಗುತ್ತೆ, ಅಲ್ಲಿ ಪ್ಯೂರ್ ಲವ್ ಅನ್ನೋದು ಹೊಟ್ಟೋಯ್ತು. ಅಲ್ಲೇ ಸಿನಿಮಾ ಸೋತೋಯ್ತು, 50% ಸೋತೋಯ್ತು. ಸೊ ಒಬ್ಬ ಲವ್ವರ್ ನಿನ್ನ ಲವ್ವರ್ ಥರ ತೋರಿಸ್ಬೇಕು, ಅವಳಿಗೋಸ್ಕರ ಸರ್ವಸ್ವನೇ ತ್ಯಾಗ ಮಾಡಿದಪ್ಪ ಅಂತ ಆಡಿಯನ್ಸ್ ಕನೆಕ್ಟ್ ಆಗೋದು ಯಾವಾಗ ಅಂತಂದರೆ, ಒಬ್ಬ ಹೀರೋ ಯಾರೇ ಒಂದು ಹುಡುಗಿ ಆಗಲಿ, ಯಾರೇ ಒಂದು ಸೆಕ್ಸ್ ಆಗಲಿ, ಒಂದು ಇನ್ನೊಂದು ಲವ್ ಆಗಲಿ, ಇನ್ನೊಂದು ಫ್ಯಾಮಿಲಿ ಆಗಲಿ, ಯಾರೇ ಬಂದರೂ ಕೂಡ ಈ ಹೀರೋ ಏನು ಮಾಡೋಕ್ಕಾಗಲ್ಲ. ಅವನು ಎಷ್ಟು ಲವ್ ಮಾಡ್ತಾನಲ್ಲ, ಎಷ್ಟು ಜನ ಬಂದ್ಬಿಟ್ಟು ಇಷ್ಟು ಆ ದುಡ್ಡು ಬಂದರೂ ಅವ್ನು ತೊಗೊತಲ್ಲ, ಎಷ್ಟು ಪ್ರೀತಿ ಮಾಡ್ತಾನಲ್ಲ ಇವನು, ಅಬ್ಬಾ ಇಂಥ ಲವ್ ನನಗೆ ಸಿಗಬಾರ್ದಾ ಅಂತ ಹುಡುಗಿ ಅನಿಸ್ಬೇಕು. ಆ ಥರ ಇರ್ಬೇಕು ಕ್ಯಾರೆಕ್ಟರೈಸೇಷನ್. ಸೊ ಇಲ್ಲಿ ಏನೈತೆ ಕ್ಯಾರೆಕ್ಟರೈಸೇಷನ್ನು ಅಲ್ಲಿ ಸೋತೋಗ್ಬಿಡ್ತು. ಯಾವಾಗ ಒಂದು ಹುಡುಗಿ ಜೊತೆ ಒಂದು ಫಿಸಿಕಲಿ ಟಚ್ ಇಟ್ಕೊತಾನೆ, ಆವಾಗಲೇ ಈ ಸಿನಿಮಾದ ಕ್ಯಾರೆಕ್ಟರೈಸೇಷನ್, ಈ ಸಿನಿಮಾ 45% ಸೋತೋಯ್ತು, ಅಲ್ಲೇ ಸೋತೋಗ್ಬಿಡ್ತು. So pure love, pure lover ಅಂತಂದರೆ ಇಂಡಿಯನ್ ಕಲ್ಚರಲ್ಲಿ ಒಂದಿದೆ, ಫಿಸಿಕಲಿ ಯಾವುದೇ ಒಂದು ಹುಡುಗಿ ಫಿಸಿಕಲಿ ಒಂದು ಗಂಡ ಬೇರೆ ಹುಡುಗಿನ ಇಟ್ಕೊಂಡೇನಂತಂದಾಗ ಅವಾಗ 100% ಆ ಹುಡುಗಿ ಅವನ ಜೊತೆ ಇರೋಕ್ಕೆ ಇಷ್ಟಪಡಲ್ಲ. ಮಿನಿಮಮ್ ನಮ್ಮ ಕಲ್ಚರ್ ಅದು. ಅಂಥದ್ರಲ್ಲಿ ಇವನು ಹೋಗಿ ಫಿಸಿಕಲಿ ಇಟ್ಕೊಂಬಿಟ್ನಂತ ಹೇಳ್ಬಿಟ್ಟು ಅಲ್ಲಿ ಫಿಸಿಕಲಿ ಇರ್ತಾನೆ ಅಂತ ಇಲ್ಲಿ ಬಂದ್ಬಿಟ್ಟು ಇವನು ಫುಲ್ಲು ಚೆನ್ನಾಗಿರ್ಬೇಕು ಅಂತ ಲವ್ ಮಾಡಿಬಿಟ್ಟು ಅವಳಿಗೋಸ್ಕರ ಎಲ್ಲ ಮಾಡ್ತಾನೆ ಅಂತಂದರೆ ಅದು ಕನೆಕ್ಟ್ ಆಗಲ್ಲ. ಸೊ ಕನೆಕ್ಟ್ ಆಗಲ್ಲ ಅಂತಂದ್ರೆ ಏನಾಗುತ್ತೆ, ಸಿನಿಮಾ ಸೋತೋಗುತ್ತೆ. ಓಕೆ, ಸೊ ಅದರಿಂದ ಈ ಸಿನಿಮಾ ಸೋತೋಗುತ್ತೆ. ಸೊ ನೀವೊಂದು ಸಿನಿಮಾ ಮಾಡಬೇಕಾದ್ರೆ ಒಂದು ಸಿನಿಮಾನ, ಒಂದು ಕಥೆನ ಒಂದೇ ಕಥೆ ಇರ್ಬೇಕು. ಎಲ್ಲನೂ part A, part 2, part 3 ಮಾಡೋಕ್ಕಾಗಲ್ಲ. ಯಾಕಂತಂದರೆ ಒಂದೊಂದು ಸಬ್ಜೆಕ್ಟ್ನ ಇಷ್ಟೇ ಒಂದೇ ಇದರಲ್ಲಿ ಹೇಳ್ಬೋದು, ಒಂದೇ ಹೇಳೋಕ್ಕಾಗಷ್ಟು ಆ ಕಂಟೆಂಟ್ ಇರುತ್ತೆ. ಈ ಕಂಟೆಂಟ್ ಇದರಲ್ಲಿ ಎರಡು ಪಾರ್ಟ್ ಎ ಪಾರ್ಟ್ ಬಿ ಅಂತ ಸ್ಲೈಡ್ ಎ ಸ್ಲೈಡ್ ಬಿ ಹೇಳುವಷ್ಟು ಕಂಟೆಂಟ್ ಇದರಲ್ಲಿ ಇಲ್ಲ ಅನಿಸುತ್ತೆ, ಇದರಲ್ಲಿ ಇಲ್ಲ. ಅದಕ್ಕೋಸ್ಕರ ಈ ಸಿನಿಮಾ ಕನೆಕ್ಟ್ ಆಗಲ್ಲ, ಈ ಸಿನಿಮಾದ ಕ್ಯಾರೆಕ್ಟರೈಸೇಷನ್ನು ಅಷ್ಟೊಂದು ಆಡಿಯನ್ಸಿಗೆ ಟಚ್ ಆಗಲ್ಲ. Okay, next point number 5, unbelievable scene. Unbelievable scene part 1 unbelievable scene part 2 ಅಲ್ಲಿ ಕೂಡ ಇದೆ. ಏನೋ ಒಂದೇ ಪಾಯಿಂಟ್, ಆ ಹೀರೋಯಿನ್ಗೋಸ್ಕರ ನಾವು ಚೆನ್ನಾಗಿರ್ಬೇಕಂತಗೋಸ್ಕರ ಯಾರೋ ಮಾಡಿದ್ದು ಆ್ಯಕ್ಸಿಡೆಂಟ್ ನಾನು ಮಾಡಿದೆ ಅಂತ ಹೇಳ್ಬಿಟ್ಟು ಹೋಗೋದಿಲ್ಲ ಜೈಲಿಗೆ, ಅವಳಿಗೋಸ್ಕರ ಅವಳು ನಮ್ಮ ಜೀವನ ಚೆನ್ನಾಗಿರ್ಬೇಕಂತ ಹೇಳ್ಬಿಟ್ಟು. ಸೊ ಅದು ಅನ್ಬಿಲೀವಬಲ್. ಆ ಅನ್ಬಿಲೀವಬಲ್ ಸೀನು ಇದೆ, ಬಟ್ ಅನ್ಬಿಲೀವಬಲ್ ಆಗಿ ಇದ್ದರೂ ಕೂಡ ಅದು ಒಂದೇ ಒಂದು ಸೀನ್, ಅದೇ ಅದಷ್ಟೇ ಪಾಯಿಂಟ್ ಇರೋದು. ಫಸ್ಟ್ ಹಾಫಲ್ಲಿ ಅಂದರೆ ಸ್ಲೈಡ್ ಎಲ್ಲಿ ಇದು ಒಂದೇ ಪಾಯಿಂಟ್ ಇದೆ. ಸೆಕೆಂಡ್ ಬಿಯಲ್ಲಿ ಏನಿದೆ, ಸೆಕೆಂಡ್ ಪಾರ್ಟಲ್ಲಿ ಏನಿದೆ, ಸ್ಲೈಡ್ ಬಿಯಲ್ಲಿ ಅವಳಿಗೋಸ್ಕರ ಜೈಲಿಂದ ಬಂದು ಅವಳಿಗೋಸ್ಕರ ಅವಳು ಚೆನ್ನಾಗಿರ್ಬೇಕು, ಅವಳು ಹಾಡು ಹೇಳ್ಬೇಕು, ಅವಳು ಸಂಸಾರ ಚೆನ್ನಾಗಿರ್ಬೇಕು ಅಂತ ಹೇಳ್ಬಿಟ್ಟು ಅವಳಿಗೋಸ್ಕರ ಎಲ್ಲವನ್ನು ತ್ಯಾಗ ಮಾಡಿ ಅವ್ನು ದುಡ್ಡು ಇಸ್ಕೊಂಬಂದು ಅವಳಿಗೆ ಕೊಡ್ತಾನೆ. ಇದು ಅನ್ಬಿಲೀವಬಲ್. ಇದು ಕೂಡ ಸೀನ್ಗಳು ಚೆನ್ನಾಗಿದ್ದಾವೆ. ಅದನ್ನ ಎಷ್ಟಂತ ತೋರಿಸೋದು, ಎಷ್ಟು ಎಳೆದು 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 ರಬ್ಬರ್ ಥರ ಎಳೆದು ಅದನ್ನೇ ಅವಳಿಗೆ ಇದು ಮಾಡ್ತಾನೆ. ಫಸ್ಟ್ ಹಾಫಲ್ಲಿ ಅವಳಿಗೋಸ್ಕರ ಹೋಗ್ತಾನೆ, ಅಲ್ಲಿ ಜೈಲಲ್ಲಿ ಹಿಂಸೆ ಕೊಡ್ತಾರೆ, ಅವಳು ಎಷ್ಟು ಕಂಟ್ರೋಲ್ ಮಾಡ್ಕೊಂಡು ಕಂಟ್ರೋಲ್ ಮಾಡಿ ಎಲ್ಲ ಸಹಿಸ್ಕೊತಾನೆ, ಅಲ್ಲಿ ಬ್ಲಾಸ್ಟ್ ಆಗುತ್ತೆ. ಓಕೆ, ಪಾರ್ಟ್ 2 ಅಲ್ಲಿ ಏನಾಗುತ್ತೆ, ಅವಳಿಗೋಸ್ಕರನೇ, ಅಂದರೆ ಹೀರೋಯಿನ್ಗೋಸ್ಕರ, ಹೀರೋಯಿನ್ ಸಂಸಾರ ಚೆನ್ನಾಗಿರ್ಬೇಕೋಸ್ಕರ, ಅವನು ಹೀರೋಯಿನ್ ಗಂಡ ಚೆನ್ನಾಗಿರ್ಬೇಕನ್ನೋಸ್ಕರ ಏನೇನೆಲ್ಲ ಮಾಡ್ತಾನೆ, ದುಡ್ಡನ್ನೆಲ್ಲ ತೊಗೊಂಡೋಗಿ ಅವ್ನಿಗೆ ಕೊಡ್ತಾನೆ, ಸಹಾಯ ಮಾಡ್ತಾನೆ, ಎಲ್ಲ ಹೆಲ್ಪ್ ಮಾಡ್ತಾನೆ. ಅದು ರಬ್ಬರ್ ಥರ ಎಳ್ದಂಗೆ ಆಯ್ತು ಒಂಥರ. ಸೊ ಅವಳಿಗೋಸ್ಕರ ಏನೆಲ್ಲ ಮಾಡಿದ್ರು ಅಲ್ಲಿ ಅನ್ಬಿಲೀವಬಲ್ ಅಂತ ಏನು ಪಾಯಿಂಟ್ಸೇ ಇಲ್ಲ. ಅನ್ಬಿಲೀವಬಲ್ ಪಾಯಿಂಟ್ಸ್ ಏನೋ ಒಂದೇ ಒಂದು ಜೈಲಿಗೆ ಹೋದ ಅನ್ನೋದು ಒಂದೇ ಒಂದು ಪಾಯಿಂಟ್, ಅದು ಅನ್ಬಿಲೀವಬಲ್ ಆಗಿರೋಂಥ ಸೀನು. ಇದನ್ನು ತುಂಬ ಟೈಟಾಗಿ, ತುಂಬ ಟೈಟ್ ಸ್ಕ್ರೀನ್ ಪ್ಲೇಯಲ್ಲಿ ಹೇಳಿದರೆ, ಟೈಟ್ ಕಥೆಯಲ್ಲಿ ಹೇಳಿದರೆ ಅದ್ಭುತವಾಗಿರುತ್ತೆ. ಸೊ ಒಂದು ಸಿನಿಮಾ ಎಷ್ಟೇ ಅನ್ಬಿಲೀವಬಲ್ ಸೀನ್ ಇದ್ದರೂ, ಎಷ್ಟೇ ಕ್ಯಾರೆಕ್ಟರೈಸೇಷನ್ ಸೂಪರ್ ಆಗಿದ್ದರು, ಓಕೆ, ಏನೇ ಇದ್ದರೂ ಕೂಡ ಒಂದು ಸಿನಿಮಾ ಒಂದು ಪಾಯಿಂಟ್ ಇಲ್ಲ ಅಂದ್ರೂ ಕೂಡ ಸೋತೋಗುತ್ತೆ ಅನ್ನೋದಕ್ಕೆ ಈ ಸಪ್ತ ಸಾಗರದೆಲ್ಲ ಆಚೆ ಉದಾಹರಣೆ. ಯಾವ್ದು ಆ ಪಾಯಿಂಟು? ಒಂದು ಸಿನಿಮಾ ಸೋಲೋದಕ್ಕೆ ಸ್ಲೋ ಸ್ಕ್ರೀನ್ ಪ್ಲೇ, ಸ್ಲೋ ಆಗಿರೋದು, ತುಂಬ ಸ್ಲೋ. ಒಂದು ಕಥೆನ, ಅದ್ಭುತವಾದ ಕಥೆನ ಎರಡು ಪಾರ್ಟ್ ಮಾಡಿರೋದು, ಅದು ಸಿನಿಮಾ ಸೋಲೋದಕ್ಕೆ ಮೇಜರ್ ಕಾರಣ. ಆ ಸ್ಲೋ ಸ್ಕ್ರೀನ್ ಪ್ಲೇ, ಸ್ಲೋ ಆಗಿ ಹೇಳ್ತಾವೆ, ಆ ಆಡಿಯನ್ಸ್ ಕನೆಕ್ಟ್ ಆಗಲ್ಲ. ಸೊ ಇವೆರಡು ಮೇಜರ್ ಇಂಪಾರ್ಟೆಂಟ್ ಈ ಸಿನಿಮಾ ಸೋಲೋದಕ್ಕೆ.
Okay, next connecting point. ಈ ಸಿನಿಮಾದಲ್ಲಿ ಕನೆಕ್ಟ್ ಆಗುವಂಥ ಯಾವ್ದಾದ್ರು ಪಾಯಿಂಟ್ ಇದೆಯಾ? ಒಂದೇ ಒಂದು ಪಾರ್ಟ್ 1ಲ್ಲಿದೆ, ಪಾರ್ಟ್ 2 ಅಲ್ಲಿ ಕೂಡ ಇದೆ. ಈ ಸಿನಿಮಾದಲ್ಲಿ ಲವ್ವರ್ಗೋಸ್ಕರ ಹೀರೋ ಜೈಲಿಗೆ ಹೋಗ್ತಾನೆ, ತನ್ನ ಸಂಸಾರ ಚೆನ್ನಾಗಿರ್ಬೇಕು, ನಾನು ನನ್ನ ಲವರ್ ಚೆನ್ನಾಗಿರ್ಬೇಕು ಫ್ಯೂಚರ್ ಅಂತ ಹೇಳ್ಬಿಟ್ಟು ಯಾರೋ ಮಾಡಿದ ಆಕ್ಸಿಡೆಂಟ್ಗೆ ಜೈಲಿಗೆ ಹೋದಾಗ ಆ ಸಿನಿಮಾ ಅದ್ಭುತವಾಗಿ ಆಡಿಯನ್ಸ್ಗೆ ಫಸ್ಟ್ ಒಂದು 10-15 ನಿಮಿಷ ಸೂಪರಾಗಿ ಕನೆಕ್ಟ್ ಆಗಿಬಿಡುತ್ತೆ. ಆಮೇಲೆ ಹೋಗ್ತಾ ಹೋಗ್ತಾ ಅದೇ ಐತಲ್ಲ ಅದೇ ಐತಲ್ಲ, ಬೇರೆ ಏನಿಲ್ವ ಬೇರೆ ಏನಿಲ್ವ ಅಂತ ಅದೇ ಅದು ನೋಡಿ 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 ಆಡಿಯನ್ಸ್ಗೆ ಏನಾಗುತ್ತೆ, ಆ ಸೀನ್ ರಿಪೀಟ್ ರಿಪೀಟು ಜೈಲಿಗೆ ಹೋಗೋದು, ಮತ್ತೆ ಬರೋದು, ಇವಳು ಹಿಂಗೆ ಮಾಡೋದು, ಮತ್ತೆ ಅದೇ ಜೈಲಲ್ಲಿ ಹಿಂಸೆ ಕೊಡೋದು, ಅದೇ ಜಾಸ್ತಿ ಜಾಸ್ತಿ ಫಸ್ಟ್ ಸ್ಲೈಡೇ ತೋರಿಸ್ತೀನಿ ಆಡಿಯನ್ಸ್ಗೆ ಅದು ಬೋರ್ ಅನ್ಸೋಕ್ಕೆ ಶುರು ಆಯಿತು, ಸ್ಲೋ ಅನ್ಸೋಕ್ಕೆ ಶುರು ಆಯಿತು. ಸೊ ಅದು ಕನೆಕ್ಟ್ ಆಗಲಿಲ್ಲ ಪಾಯಿಂಟ್. ಲೈನ್ ಕನೆಕ್ಟ್ ಆಯಿತು, ಆದರೆ ಆ ಥರ ಪಾಯಿಂಟ್ಗಳು ಜಾಸ್ತಿ ಇರ್ಬೇಕಲ್ಲ ಏನಾದರೂ ಇಲ್ಲ. ಸ್ಲೈಡ್ ಬಿಯಲ್ಲಿ ಅವಳಿಗೋಸ್ಕರ ಗಂಡನ ಮಾತಾಡ್ಸೋದು, ಗಂಡನ ಹತ್ರ ಹೋಗೋದು, ಎಷ್ಟಂತ ಹೋಗುತ್ತೆ, ಹೋಗ್ತಿ ಹೋಗ್ತಿ ಒಂದು ಸಲ ಎರಡು ಸಲ ಹೋಗಿ ಅದನ್ನ ಅಡ್ಜಸ್ಟ್ ಮಾಡಿ ಏನು ಬೇಕಾದ್ರೆ ಹೆಲ್ಪ್ ಮಾಡಿಬಿಟ್ಟು ಅವಳು ಇದು ಮಾಡಿಬಿಟ್ಟು ಅವಳು ಸಿಂಗರ್ ಮಾಡಿಬಿಟ್ಟು ಅವಳು ಸಖತ್ ಉತ್ತುಂಗದ ಮಾಡಿಬಿಟ್ಟು ಅವಳು ದೊಡ್ಡ ಸ್ಟಾರ್ ಸಿಂಗರ್ ಆಗಿಬಿಟ್ಟು ಅದನ್ನ ನೋಡ್ಕೊಂಡು ಸಂತೋಷಪಟ್ಟು ಅವಳಿಗೋಸ್ಕರ ಅವಳಿಗೆ ಏನಾರು ಆಯ್ತು, ಅವಳಿಗೋಸ್ಕರ ಇವನು ಸತ್ತೋದ್ರೆ ಇನ್ನೂ ಸೂಪರ್ ಕನೆಕ್ಟ್ ಆಗಿರೋದು. ಬಟ್ ಏನಿದೆ ಇಲ್ಲಿ, ಅವ್ಳ ಗಂಡನ ಹತ್ರ ಹೋಗೋದು, ಮೀಟ್ ಆಗೋದು, ಅವಳನ್ನ ಹಿಂಸೆ ಕೊಡೋಕೆ ಮಾಡ್ತಾನೆ, ಅವ್ನು ಮನ್ಸೊಪ್ಪಲ್ಲ. ಕೊನೆಗೆ ಅವ್ನ ಗಂಡನಿಗೋಸ್ಕರ ದುಡ್ಡು ಇಸ್ಕೊಂಬಂದ್ಬಿಟ್ಟು ಅವನು ಆಕ್ಸಿಡೆಂಟ್ ಮಾಡಿರೋ ದುಡ್ಡು ಅವರು ಶ್ರೀಮಂತರ ಹತ್ರ ಹೋಗಿ ಇಸ್ಕೊಂಬಂದು ಅವಳು ಗಂಡನ ಕೊಡ್ತಾನೆ. ಅವ್ಳ ಗಂಡ ಹೋಟ್ಲ್ ಇಟ್ಕೊಂಡು ದೊಡ್ಡ ಬಿಸ್ನೆಸ್ ಮಾಡ್ತಾ ಇರ್ತಾನೆ, ಹೆಲ್ಪ್ ಆಗುತ್ತೆ. ಅವ್ನ ಮನೆ ದೊಡ್ಡ ಒಂದು ಮನೆ ನೋಡ್ಬಿಟ್ಟು ಆ ಮನೆ ಶಿಫ್ಟ್ ಮಾಡಿಸ್ತಾನೆ. ಸೊ ಇವೆಲ್ಲ ಆಡಿಯನ್ಸ್ಗೆ ಕನೆಕ್ಟ್ ಆಗಲ್ಲ, ಇವೆಲ್ಲ ನಾರ್ಮಲ್ ಅನಿಸುತ್ತೆ. ಅಂದರೆ ಅನ್ಬಿಲೀವೇಬಲ್ ಸೀನ್ಗಳು ಅಂತ ಅನಿಸಿದ್ರು ಕೂಡ ಇವೆಲ್ಲ ಅನ್ಬಿಲೀವೇಬಲ್ ಸೀನ್, ಇವೆಲ್ಲ ಸೂಪರ್ ಸೀನ್ಗಳು ಯಾರೂ ಮಾಡಲ್ಲ ಜೀವನದಲ್ಲಿ. ಒಬ್ಬ ಲವ್ವರು ಈ ಥರ ತನ್ನ ಲವರ್ಗೋಸ್ಕರ ತನ್ನ ಲವರ್ ಚೆನ್ನಾಗಿರ್ಬೇಕಂತ ಹೇಳಿ ತನ್ನ ಜೀವನವನ್ನೇ ಪಣ ಇಟ್ಬಿಟ್ಟು ದುಡ್ಡು ತಂದ್ಬಿಟ್ಟು ಗಂಡನಿಗೆ, ಅವ್ನ ಲವರ್ ಗಂಡನಿಗೆ ಹೆಲ್ಪ್ ಮಾಡಿ ಈ ಥರ ಎಲ್ಲ ಅನ್ಬಿಲೀವೇಬಲ್ ಇವೆಲ್ಲ ಸೀನ್ಗಳು, ಅದ್ಭುತ ಸೀನ್ಗಳು ಇವೆಲ್ಲ. ಬಟ್ ಏನಂದ್ರೆ ಆಡಿಯನ್ಸಿಗೆ ಕನೆಕ್ಟ್ ಆಗಿಲ್ಲ. ಯಾಕಾಗಿಲ್ಲ ಅಂತಂದರೆ ಅದೇ ರಿಪೀಟ್ ರಿಪೀಟ್ ಆಗಿದೆ. ಎಷ್ಟು ಸಲ ಅಂತ ಹೆಲ್ಪ್ ಮಾಡ್ಬೋದು, ಒಂದು ಗಂಡನ ಹತ್ರ ಎಷ್ಟು ಸಲ ಅಂತ ಹೋಗ್ಬೋದು, ಅದೇ ರಿಪೀಟ್ ಹೋಗಿ ಹೋಗಿ ಒಂದು ಸಲ ಎರಡು ಸಲ ಹೋಗಿಬಿಟ್ಟು ಆ ಕಥೆನ ಇನ್ನೂ ಸಖತ್ತಾಗಿ ಮಾಡ್ಬೋದಾಯ್ತು. ಒಂದು ಸಲ ಎರಡು ಸಲ ಹೋಗಿ ಗಂಡನ ಹತ್ರ ಹೋಗಿ ಆ ಗಂಡನ ಸಮಸ್ಯೆ ಎಲ್ಲ ತೀರಿಸಿ, ಆ ಗಂಡನ ಸಮಸ್ಯೆ ತೀರಿಸ್ಬಿಟ್ಟು ಹೆಂಡ್ತಿ ಅವ್ನ ಲವ್ವರ್ಗೆ ಏನು ಸಮಸ್ಯೆ ಇದೆ ಅದನ್ನ ಚೆನ್ನಾಗಿ ಸಮಸ್ಯೆ ಅದನ್ನೆಲ್ಲ ತೀರಿಸಿ ಗಂಡ ಹೆಂಡ್ತಿ ಅಂದರೆ ಲವ್ವರು ಅವ್ನ ಗಂಡ ಸೂಪರಾಗಿರ್ಬೇಕಂತ ಒಂದು ಮನೆ ಎಲ್ಲ ಮಾಡಿಕೊಟ್ಟು ಫಾಸ್ಟಾಗಿ ಮಾಡಿಕೊಟ್ಬಿಟ್ಟು ಅವಳು ಲವ್ವರು ಸಿಂಗರ್ ಆಗ್ಬೇಕಂತ ಆ ಸಿಂಗರ್ ಮಾಡ್ಬೇಕಂತ ಇವನ್ನೆಲ್ಲ ಎಷ್ಟು ಓಡಾಡ್ತಾನೆ ಅಂತ ಹೇಳ್ಬಿಟ್ಟು ಇನ್ನೂ ಕತೆ ಹೇಳ್ತಿರೋದು ನಾನು ಇನ್ನೂ ಮಾಡಿದರೆ ಆ ಸಿಂಗರು ಆಗ್ಬೇಕಂತ ಹೇಳ್ಬಿಟ್ಟು ಇವನು ಕಷ್ಟಪಟ್ಬಿಟ್ಟು ಅಂದರೆ ಇವನೇ ಎಲ್ಲ ಕಷ್ಟಪಟ್ಟು ಅಲ್ಲಿ ಹೋಗಿ ಒಬ್ಬರ ಹತ್ರ ಮ್ಯೂಸಿಕ್ ಡೈರೆಕ್ಟರ್ ಯಾರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ಅವನ ಹತ್ರ ಸೇರಿಸಿ ಅವ್ನು ದೊಡ್ಡ ಸಿಂಗರ್ ಮಾಡಿಬಿಟ್ಟು ಸ್ಟಾರ್ ಸಿಂಗರ್ ಮಾಡಿಬಿಟ್ಟು ಸೂಪರ್ ಅವಾರ್ಡ್ ಗಿವಾರ್ಡ್ ಎಲ್ಲ ತೊಗೊಂಡು ಆಮೇಲೆ ಅವಳು ನೋಡ್ಬಿಟ್ಟು ಸಂತೋಷ ಪಟ್ಕೊಂಡು ಆಮೇಲೆ ಅವಳಿಗೋಸ್ಕರ ಅವ್ನು ಏನೋ ಪ್ರಾಬ್ಲಮ್ ಆಗ್ಬಿಟ್ಟು ಅವಳಿಗೆ ಏನೋ ಒಂದು ಕಿಡ್ನಿ ಏನೋ ಒಂದು ಪ್ರಾಬ್ಲಮ್ ಆಗ್ಬಿಟ್ಟು ಅವಳಿಗೋಸ್ಕರ ಇವನು ಏನೋ ಒಂದು ತ್ಯಾಗ ಮಾಡಿ ಹೃದಯನ ಆಮೇಲೆ ಅವ್ನು ಸತ್ತಿದ್ರೆ ಅದ್ಭುತವಾಗಿರೋದು. ಇದು ಟೈಟ್ ಆಗಿರೋದು ಸ್ಕ್ರೀನ್ ಪ್ಲೇ. ಇನ್ನೇನಾಗುತ್ತೆ, ಅವಳಿಗೋಸ್ಕರ ಹೋದ ಮನೆ ಮನೆ ಇರಲ್ಲ, ಮನೆಯ ಸಮಸ್ಯೆ ಇದೆ ಅಂತ ತಿಳ್ಕೊತಾನೆ ಫಸ್ಟ್. ನೆಕ್ಸ್ಟ್ ಗಂಡ ಸಮಸ್ಯೆ ಇದೆ ಅಂತ ತಿಳ್ಕೊತಾನೆ. ನೆಕ್ಸ್ಟ್ ಗಂಡನಿಗೆ ಏನು ಮಾಡ್ಬೇಕಂತ ಐಡಿಯಾ ಮಾಡ್ತಾನೆ. ನೆಕ್ಸ್ಟ್ ಗಂಡನ ಹತ್ರ ತಂದು ದುಡ್ಡು ಕೊಡ್ತಾನೆ, ಆಮೇಲೆ ಹೋಟ್ಲಿಕ್ಕೆ ಅಂತ ಹೇಳ್ತಾನೆ. ಆಮೇಲೆ ಹೆಂಡ್ತಿ ಮನೆ ಚಿಕ್ಕದಾಯ್ತು ಮನೆ ಮಾಡಿಕೊಡ್ತಾನೆ. ಆಮೇಲೆ ಅವ್ನು ಸಾಂಗ್ ಆಡ್ಬೇಕಂತೇಳಿ ಸಾಂಗ್ ಟಿಕೆಟ್ ಕೊಡ್ತಾನೆ. ಅಷ್ಟೊತ್ತಿಗೆ ವಿಲನ್ ಇರ್ತಾನೆ, ಜೈಲಲ್ಲಿ ಕಾಟ ಕೊಡ್ತಾನೆ, ಅವನು ಬಂದ್ಬಿಟ್ಟು ಇವನಿಗೆ ತೊಂದರೆ ಕೊಡ್ತಾನೆ. ಅದ್ರ ಜೊತೆಗೆ ಇನ್ನೊಂದು ಏನಪ್ಪ ಅಂತಂದರೆ, ಅಷ್ಟೊಂದು ಪ್ಯೂರ್ ಲವ್ ಇರೋನು, ಪ್ಯೂರ್ ಲವ್ ಬೇರೆ, ಲವ್ ಬೇರೆ. ಇಲ್ಲಿ ಪ್ಯೂರ್ ಲವ್ ಇದ್ದರೆ ಅಂತ ತೋರ್ಸೋಕೆ ಹೋಗಿದ್ದಾರೆ ಲವರ್ ಮೇಲೆ ಡೈರೆಕ್ಟ್ರು. ಪ್ಯೂರ್ ಲವ್ ಇರೋನು ಯಾಕೆ ಇನ್ನೊಬ್ಬ ಹುಡುಗಿನ ಜೊತೆ ಸೆಕ್ಸ್ ಮಾಡಬೇಕು, ಇನ್ನೊಬ್ಬ ಹುಡುಗಿನ ಯಾಕೆ ಇಟ್ಕೋಬೇಕು? ಅದು ಪ್ಯೂರ್ ಲವ್ ಅಂತ ಅನ್ಸಲ್ಲ. ಪ್ಯೂರ್ ಲವ್ ಅಂತ ಅನ್ಸೋದು ಯಾವಾಗ ಅಂತಂದ್ರೆ, ಅವಳಿಗೋಸ್ಕರನೇ ತನ್ನ ಮನ ಧನ ಘನ ಎಲ್ಲವನ್ನೂ ತ್ಯಾಗ ಮಾಡಿ ಎಲ್ಲವನ್ನೂ ಬಿಟ್ಟು ಏನನ್ನೂ ಒಂದು ಹುಡುಗಿನ ಕೂಡ ಜೊತೆಗೆ ಇರ್ದೇನೆ ಅವಳಿಗೋಸ್ಕರನೇ ತನ್ನ ಎಲ್ಲ ಸರ್ವಸ್ವವನ್ನು ಕೊಡ್ತಾನೆ. ಅದು ಪ್ಯೂರ್ ಲವ್. ಅದೆಲ್ಲ ಈ ಸಿನಿಮಾದಲ್ಲಿ ಏನಿದೆ, ಸೆಕೆಂಡ್ ಹಾಫಲ್ಲಿ ಒಂದು ವೇಸ್ಟ್ ತಡ್ಕೊಳಕ್ಕಾಗಲ್ಲ. ತನ್ನ ಫಿಸಿಕಲಿ ಏನಿರುತ್ತೆ ಆ ಸೆಕ್ಸ್ ಕಂಟ್ರೋಲ್ ಮಾಡ್ಕೊಳಕ್ಕಾಗ್ದೇ ಒಬ್ಬರ ಹತ್ರ ಹೋಗ್ತಾಳೆ, ಅವಳ ಜೊತೆ ವೇಷ ಬರ್ತಾರೆ, ವೇಷ ಜೊತೆ ಮಲ್ಕೊಂತಾನೆ. ಅವಾಗ ಅವಳೇ ಸ್ವಲ್ಪ ಇಷ್ಟ ಆಗ್ತದೆ, ಅವ್ರ ಜೊತೆನೇ ಹೋಗ್ತಾ ಇರ್ತಾನೆ ಫಿಸಿಕಲಿ. ಸೊ ಅವಾಗ ಏನಾಗುತ್ತೆ ಇಲ್ಲಿ, ಪ್ಯೂರ್ ಲವ್ ಅನ್ನೋದು ಆಡಿಯನ್ಸ್ಗೆ ಕನೆಕ್ಟ್ ಅಲ್ಲ. ಅಯ್ಯೋ ಇವನು ಸೆಕ್ಸ್ ಮಾಡಿಕೊಂಡು ಅವಳಿಗೋಸ್ಕರ ಇವನ್ನೆಲ್ಲ ಎಂಜಾಯ್ ಮಾಡಿಬಿಟ್ಟು ಅವನ್ನೆಲ್ಲ ಸುಮ್ಮನೆ ಇಟ್ಕೊಂಬಿಟ್ಟು ಅವನ್ನೆಲ್ಲ ಮದುವೆ, ಅವಳನ್ನೇ ವೇಷನೇ ಮದುವೆ ಆಗ್ಬಿಟ್ಟು ಅವಳನ್ನೂ ಇಟ್ಕೊಂಬಿಟ್ಟು ಇವನು ಇನ್ನೊಬ್ರಿಗೆ ಏನೋ ಲವ್ ಮಾಡೋದು ಲವ್ ಅನ್ಸುತ್ತೆ? ಅದು ಲವ್ ಅನ್ಸಲ್ಲ, ಅದು ಪ್ಯೂರ್ ಲವ್ ಅಂತ ಅನ್ಸೋದೇ ಇಲ್ಲ. ಪ್ಯೂರ್ ಲವ್ ಅಂದರೆ ಏನು? ತನ್ನನ್ನು ತಾನು ತ್ಯಾಗ ಮಾಡ್ಕೊಳ್ಳೋದು, ತನ್ನನ್ನು ತಾನು ಸರ್ವಸ್ವವನ್ನು ಬಿಟ್ಕೊಡೋದು, ತನ್ನನ್ನು ತಾನು ಎಲ್ಲವನ್ನು ಬಿಟ್ಕೊಡೋದು, ಅದು ಪ್ಯೂರ್ ಲವ್. ಆ ಥರ ತೋರಿಸಿದ್ರೆ ಇದು ಅದ್ಭುತವಾಗಿರೋ ಸಿನಿಮಾ. ಬಟ್ ಎಲ್ಲನೂ ಸೆಕ್ಸ್ ಮಾಡ್ತಾನೆ, ಎಲ್ಲನೂ ನಿನ್ನ ಜೊತೆ ಇನ್ನೊಬ್ಬರ ಜೊತೆ ಇರ್ತಾನೆ, ಇವನು ಅವಳಿಗೋಸ್ಕರ ತನ್ನ ಲವರ್ಗೋಸ್ಕರ ಚೆನ್ನಾಗಿರಬೇಕು ಅಂತ ಹೇಳ್ಬಿಟ್ಟು ಅದು ದುಡ್ಡು ಕೊಡಿಸೋದು, ಗಂಡನ ಲವರ್ ಗಂಡನ ಚೆನ್ನಾಗಿ ಇಕ್ಕೋದು, ಅಂದರೆ ಹೋಟ್ಲ ಬಿಸ್ನೆಸ್ಗೆ ದುಡ್ಡು ಕೊಡಿಸಿ ಸಹಾಯ ಮಾಡೋದು, ಅವಳಿಗೆ ಮನೆ ಕೊಡಿಸಿದಿ ಮನೆ ಬಾಡಿಗೆಲ್ಲ ಚೆನ್ನಾಗಿರೋದು ಕೊಡಿಸೋದು, ಅವಳಿಗೆ ಅನ್ಕೊಂಡು ಅದೆಲ್ಲ ಮಾಡಿದರೆ ಆಡಿಯನ್ಸಿಗೆ ಕನೆಕ್ಟ್ ಆಗಲ್ಲ. ಕನೆಕ್ಟ್ ಆಗೋದು ಎಲ್ಲಿ? ಪ್ಯೂರ್ ಲವ್ ಇರಬೇಕು. ಒಬ್ಬ ಕ್ಯಾರೆಕ್ಟರೈಸೇಷನ್ ನಾವು ಫಿಕ್ಸ್ ಮಾಡ್ತೇವೆ ಇಲ್ಲಿ. ಸೊ ಹೀರೋ ಕ್ಯಾರೆಕ್ಟರೈಸೇಷನು ಅಷ್ಟೊಂದು ಪ್ಯೂರ್ ಆಗಿರ್ಬೇಕು, ಇಲ್ಲಿ ಪ್ಯೂರ್ ಇಲ್ಲ. ಸೊ ಪ್ಯೂರ್ ಇಲ್ಲ ಅಂದಾಗ ಏನಾಗುತ್ತೆ, ಆಡಿಯನ್ಸಿಗೆ ಈ ಪಾಯಿಂಟ್ ಕನೆಕ್ಟ್ ಆಗಿಲ್ಲ. ಸೊ ಅದಕ್ಕೆ ಈ ಸಿನಿಮಾ ಸೋತೋಯ್ತು. Okay, next setup. So ಒಂದು ಯಾವುದೋ ಒಂದು ಸಿನಿಮಾದಲ್ಲಿ ಸೆಟಪ್ ಇರಬೇಕು. ಸೆಟಪ್ ಅಂತಂದರೆ ಆ ಸೆಟಪ್ ಅಲ್ಲ, ಸಿನಿಮಾ ಸೆಟಪ್. ಸೊ ಸೆಟಪ್ ಇದ್ರೆ ಏನಾಗುತ್ತೆ, ಆ ಸಿನಿಮಾದಲ್ಲಿ ಒಂದು ವ್ಯಾಲ್ಯೂ ಬರುತ್ತೆ, ಗತ್ತು ಬರುತ್ತೆ. ಇಲ್ಲಿ ಸೆಟಪ್ ಅಂತ ಸಿಗೋದಲ್ಲಿ ಹೀರೋಯಿನ್ಗೋಸ್ಕರ ಜೈಲಿಗೆ ಹೋದಾಗ ಅಲ್ಲಿ ಜೈಲಲ್ಲಿ ಒಬ್ಬ ಸಿಗ್ತಾನೆ ಫ್ರೆಂಡ್, ಅವನೇ ಒಂದು ಸೆಟಪ್. ಆ ಸೆಟಪ್ ಏನಾಗುತ್ತೆ, ಫುಲ್ ಫಸ್ಟ್ ಹಾಫು ಸೆಕೆಂಡ್ ಹಾಫಲ್ಲಿ ಬರುತ್ತೆ. ಸೊ ಅವನೇ ಏನಾಗುತ್ತೆ, ಅವನ ಮೂಲಕ ಎಲ್ಲನೂ ಅವನಿಗೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಅವನ ಮೂಲಕ ಒಂದು ಕೆಲಸ ಸಿಗುತ್ತೆ, ಅವನ ಮೂಲಕ ಲವರ್ ಮಾತಾಡ್ಸ್ತಾನೆ, ಅವನ ಮೂಲಕ ಲವರ್ಗೆ ಹೆಲ್ಪ್ ಮಾಡೋಕೆ ಹೋಗ್ತಾನೆ, ಅವನ ಮೂಲಕ ಆ ಲವರ್ ತಮ್ಮನ ಪರಿಚಯ ಮಾಡಿಸ್ತಾನೆ. ಈ ಥರ ಎಲ್ಲನೂ ಆ ಸೆಟಪ್ ಮೂಲಕ ಆ ಸೆಟ್ ಕ್ಯಾರೆಕ್ಟ್ರೇಷನ್, ಇಲ್ಲಿ ಕ್ಯಾರೆಕ್ಟ್ರೇಷನ್ ಒಂದೊಂದು ಕ್ಯಾರೆಕ್ಟರ್ ಮೂಲಕ ಒಂದು ಸೆಟಪ್ ಮಾಡಿದ್ದಾರೆ. That is setup. ಅದೇ ದೇಶಪಾಂಡೆ ಅಂತೇಳಿ ಆ ಕ್ಯಾರೆಕ್ಟರ್ ಬರುತ್ತೆ. ಆ ಕ್ಯಾರೆಕ್ಟ್ರು ಸೆಟಪ್ ಆಗಿದೆ. ಆ ಕ್ಯಾರೆಕ್ಟರ್ ಇಲ್ಲಿ ಅಷ್ಟೊಂದು ವರ್ಕೌಟ್ ಆಗಿಲ್ಲ. ಆ ಸೆಟಪ್ ವರ್ಕೌಟ್ ಅಷ್ಟೇ. ಅದು ಸಿನಿಮಾಗೋಸ್ಕರ ಏನು ಬೇಕು ಸೆಟ್ ಮಾಡಿದರೆ ಓಕೆ, ಅಷ್ಟು ಪವರ್ಫುಲ್ ಆಗಿಲ್ಲ, ಓಕೆ. ಸೊ ಈ ಸೆಟಪ್ಪು ಪವರ್ಫುಲ್ ಆಗಿದೆ, ಇಲ್ಲಿ ಸಿನಿಮಾ ಸೋತಿದೆ. Next emotions. ಅಯ್ಯೋ ಶಿವ ಶಿವ, ಎಮೋಷನ್ಸ್ನ ಎಷ್ಟು ಹೇಳ್ಬೋದು? ಒಬ್ಬ ಹೀರೋ ಎಮೋಷನ್ಸ್ನ ಒಂದು ಸ್ವಲ್ಪ ಹೊತ್ತು ಎಷ್ಟಂತ ನೋಡೋಕ್ಕಾಗುತ್ತೆ? ಎಮೋಷನ್ಸ್ ಅದೇ ಲವ್ ಎಮೋಷನ್, ಅದೇ ಅಳೋದು, ಅದೇ ಹೀರೋ ಕಷ್ಟ ಅನುಭವಿಸೋದು, ಅದನ್ನೆಲ್ಲ ಎಷ್ಟು ಸೀನ್ ತೋರಿಸ್ಬೋದು? ಒಂದು 5 6 1 ಸೀನ್, ಅದೇ ಸೀನ್ ಪದೇ ಪದೇ ಎಮೋಷನ್, ಅದೇ ಸೀನ್ ರಿಪೀಟ್ ರಿಪೀಟ್ ಆಗ್ತಾ ಇದ್ರೆ ಏನಾಗುತ್ತೆ? ಆ ಎಮೋಷನ್ಸು ಕನೆಕ್ಟ್ ಆಗಲ್ಲ. ಇಲ್ಲಿ ಎಮೋಷನ್ಸು ಆಡಿಯನ್ಸ್ಗೆ ರಿಪೀಟ್ ರಿಪೀಟ್ ಅನಿಸ್ತದೆ. ಫಸ್ಟ್ ಹಾಫಲ್ಲಿ ಅದೇ ಲವ್ ಬರುತ್ತೆ, ಸೆಕೆಂಡ್ ಹಾಫ್ ಅದೇ ಎಮೋಷನ್ ಬರುತ್ತೆ, ಅದು ಕನೆಕ್ಟ್ ಆಗಲ್ಲ. ನೆಕ್ಸ್ಟ್ ಎಮೋಷನ್ಸ್ ಲವ್ ಎಮೋಷನ್ಸ್. ಆ ಲವ್ ಎಮೋಷನ್ಸ್ ಫಸ್ಟ್ ಹಾಫಲ್ಲಿ ಏನಿತ್ತು, ಅವಳಿಗೋಸ್ಕರ ಎಷ್ಟೆಲ್ಲ ಕಷ್ಟಪಡ್ತಾನೆ ಅವಳು ಆಡಿಯನ್ಸ್ನ ಆಡಿಯೋ ಇರುತ್ತಲ್ಲ ಕ್ಯಾಸೆಟ್ನ ಅಷ್ಟೆಲ್ಲ ಇಟ್ಕೊಂಡು ಅವಳಿಗೋಸ್ಕರ ಎಷ್ಟೇ ಅನುಭವಿಸಿ ಕೂಡ, ಜೈಲಲ್ಲಿ ಎಷ್ಟೇ ಕಷ್ಟಪಟ್ಟು ಕೂಡ ಅವನು ಕೈದಿ, ಅವಳು ಆಡಿಯೋನ ಕೇಳ್ಕೊಂಬಿಟ್ಟು ಮೈ ಮರ್ಕೊಂಡು ಆರಾಮಾಗಿದ್ದವನು ಸೆಕೆಂಡ್ ಸ್ಲೈಡ್ ಬಿ ಅಲ್ಲಿ ಬಂದ ತಕ್ಷಣ ಅದೇ ಆ ಆಡಿಯೋನ ಕೇಳಿಕೊಂಡು ಕಂಟಿನ್ಯೂ ಮಾಡಬೇಕಾಗಿತ್ತು. ಅದು ಬಿಟ್ಬಿಟ್ಟು ಏನಾಗುತ್ತೆ, ಅಲ್ಲಿ ಅವ್ನು ಫಿಸಿಕಲಿ ಟಚ್ ಮಾಡ್ತಾನೆ. ಒಂದು ಹುಡುಗಿನ ಹೋಗ್ಬಿಟ್ಟು ವಯಸ್ಸು ಜೊತೆ ಹೋಗ್ಬಿಟ್ಟು ಮಲ್ಕೋತಾನೆ. ಅವಾಗ ಏನಾಗುತ್ತೆ, ಆ ಆಡಿಯನ್ಸ್ಗೆ ಆ ಎಮೋಷನ್ಸ್ ಇರ್ತಲ್ಲ, ಲವ್ ಎಮೋಷನ್ಸ್ ಇರ್ತಲ್ಲ, ಲವ್ ಎಮೋಷನ್ಸ್ ಹೀರೋಯಿನ್ಗೆ ಮತ್ತು ಹೀರೋ ಮಧ್ಯೆ ಇರುವಂಥ ಲವ್ ಎಮೋಷನ್ಸ್ ಅಲ್ಲಿ ಕಟ್ಟಾಯ್ತು. ಆ ಎಮೋಷನ್ಸ್ ಅಲ್ಲಿ ಕಟ್ಟಾದಾಗ ಏನಾಗುತ್ತೆ, ಆಡಿಯನ್ಸ್ಗೆ ಕನೆಕ್ಟ್ ಆಗಲ್ಲ, ಆ ಎಮೋಷನ್ಸು ವರ್ಕೌಟ್ ಆಗಲ್ಲ. ಯಾವಾಗೊಂದು ಲವ್ ಅನ್ನೋ ಬಂದಾಗ ಯಾವುದೇ ಕಾರಣಕ್ಕೂ ಒಬ್ಬ ಕ್ಯಾರೆಕ್ಟರೇಷನ್ಗೆ ಒಬ್ಬ ಲವ್ವರ್ ಅಂತ ಬಂದಾಗ ಪ್ರಪಂಚದಲ್ಲಿ ಯಾವುದೇ ಒಬ್ಬ ಲವ್ ಕ್ಯಾರೆಕ್ಟರ್ ಸೃಷ್ಟಿ ಮಾಡಬೇಕು ಅಂತಂದರೆ ನೀವು ಆ ಲವ್ ಅನ್ನೋದು ಪ್ಯೂರ್ ಆಗಿರ್ಬೇಕು, ಆ ಲವ್ವರ್ ಕೂಡ ಪ್ಯೂರ್ ಆಗಿರಬೇಕು, ಲವ್ ಕ್ಯಾರೆಕ್ಟರ್ ಕೂಡ ಪ್ಯೂರ್ ಆಗಿರ್ಬೇಕು. ಪ್ರಪಂಚದಲ್ಲಿ ಹಣ, ದುಡ್ಡು, ಫ್ಯಾಮಿಲಿ, ಆಸ್ತಿ, ಇನ್ನೊಬ್ಬ ಲವ್ವರು, ಇನ್ನೊಬ್ಬ ಸೆಕ್ಸ್ ಏನೇ ಬಂದರೂ ಕೂಡ ಅದನ್ನು ಕಂಟ್ರೋಲ್ ಮಾಡಿಕೊಂಡು ನನ್ನ ಲವ್ಗೋಸ್ಕರ, ನನ್ನ ಲವರ್ಗೋಸ್ಕರ ನಾನು ಪ್ರಾಣವನ್ನು ಕೊಡೋಕೆ ಸಿದ್ಧ ಇದ್ದೀನಿ, ಅವನು ಚೆನ್ನಾಗಿರ್ಬೇಕು, ಅವಳು ಚೆನ್ನಾಗಿರ್ಬೇಕು ಅನ್ನೋ ಒಂದು ಮೈಂಡ್ಸೆಟ್ ಬಂದಾಗ ಮಾತ್ರ ಆ ಎಮೋಷನ್ಸ್ ಕನೆಕ್ಟ್ ಆಗುತ್ತೆ. ಇಲ್ಲಿ ಎಲ್ಲನೂ ನನಗೆ ಏನೋ ಬೇಡ, ಸೆಕ್ಸ್ ಬೇಕು, ಮಿಕ್ಕಿದ್ದು ಬೇಡ ಅಂದಾಗ ಆ ಎಮೋಷನ್ಸ್, ಲವ್ ಎಮೋಷನ್ಸು, ಆ ಹೀರೋ ಕ್ಯಾರೆಕ್ಟರೇಷನ್ ಇಲ್ಲಿ ಕನೆಕ್ಟ್ ಆಗಿಲ್ಲ, ಹೀರೋ ಎಮೋಷನ್ಸ್ ಕನೆಕ್ಟ್ ಆಗಿಲ್ಲ, ಕನೆಕ್ಟ್ ಆಗೋದೂ ಇಲ್ಲ. ಯಾವಾಗ ಈ ಟ್ರ್ಯಾಕ್ ಬಿಟ್ಟೋಗುತ್ತೆ, ಲವ್ ಬಿಟ್ಬಿಟ್ಟು ಫಿಸಿಕಲಿ ಹೋಗುತ್ತೆ, ಸೆಕ್ಸ್ ಕನೆಕ್ಟ್ ಆಗ್ತಾನೆ, ಇನ್ನೊಬ್ಬ ಹೀರೋ ಕನೆಕ್ಟ್ ಆಗ್ತಾನೆ. ಯಾವಾಗ ಲವ್, ಪ್ಯೂರ್ ಲವ್ ಬಿಟ್ಬಿಟ್ಟು ಫಿಸಿಕಲಿ ಕನೆಕ್ಟ್ ಆಗ್ತಾನೆ ಹೀರೋ ಸೆಕೆಂಡ್ ಸ್ಲೈಡ್ ಬಿಯಲ್ಲಿ, ಆವಾಗಲೇ ಈ ಸಿನಿಮಾದ ಎಮೋಷನ್ಸು ಬಿದ್ದೋಯ್ತು. ಸೊ ಲವ್ ಅಂದರೆ ಲವ್ ಸಬ್ಜೆಕ್ಟೇ ಮಾಡಬೇಕು, ಹೀರೋ ಕ್ಯಾರೆಕ್ಟರೇಷನ್ ಹಂಗೆ ಇರಬೇಕು. ಫಿಸಿಕಲಿ ನನಗೆ ತಡ್ಕೊಳಕ್ಕಾಗಲ್ಲ, ಹೆಂಗೆ ಆಗಲ್ಲ ಅಂತಂದರೆ ಅದು ಲವ್ವೇ ಆಗಲ್ಲ, ಅದು ಅಟ್ರಾಕ್ಷನ್, ಅದು ಅದೇ ಓಕೆ. ಅವಾಗ ಸಿನಿಮಾ ಸೋತೋಗುತ್ತೆ. ಓಕೆ, ಸೊ ಎಮೋಷನ್ಸ್ ಇಲ್ಲಿ ಕನೆಕ್ಟ್ ಆಗಿಲ್ಲ, ಸೊ ಸಿನಿಮಾ ಸೋತೋಯ್ತು. Okay, next entertainment. ಇದರಲ್ಲಿ ಎಂಟರ್ಟೈನ್ಮೆಂಟ್ ಗಿಂಟರ್ಟೈನ್ಮೆಂಟ್ ಏನೂ ಇಲ್ಲ, ಕಾಮಿಡಿ ಗೀಮಿಡಿ ಏನಿಲ್ಲ, pure love, only love, lover ಮಧ್ಯೆ ಇರುವಂಥ ಕತೆ. ಸೊ ಎಂಟರ್ಟೈನ್ಮೆಂಟ್ ಒಂದು ಸ್ವಲ್ಪ ಆದರೂ ಇರಬೇಕಾಗಿತ್ತು, ಒಂದು ಚೂರು ಇಲ್ಲ. ಸ್ಲೈಡ್ ಎ ಅಲ್ಲಿಲ್ಲ, ಸ್ಲೈಡ್ ಬಿ ಅಲ್ಲಿಲ್ಲ. ಸೊ ಎಂಟರ್ಟೈನ್ಮೆಂಟ್ ಇಲ್ಲ. ಇದರಿಂದ ಈ ಸಿನಿಮಾ 100% ಸಿನಿಮಾದ ಸ್ಕ್ರಿಪ್ಟ್ ಕೂಡ ಸೋತಾಯಿತು. ಓಕೆ, ಸೊ ಸ್ವಲ್ಪ ಎಂಟರ್ಟೈನ್ಮೆಂಟ್, ಸ್ವಲ್ಪ ಒಂದು 10% ಆದ್ರೂ ಇರಬೇಕಾಗಿತ್ತು ಎಂಟರ್ಟೈನ್ಮೆಂಟ್, ಇಲ್ಲ.
Next, curiosity and excitement. ಈ ಸಿನಿಮಾದಲ್ಲಿ ಎಕ್ಸೈಟ್ಮೆಂಟ್ ಕ್ಯೂರಿಯಾಸಿಟಿ ಏನಿದೆ? ಇಲ್ಲವೇ ಇಲ್ಲ. ಒಂದೇ ಒಂದು ಇದು ಏನು ಅಂತಂದರೆ, ಲವ್ವರು ಇಬ್ಬರು ಲವರ್ಸ್ ಚೆನ್ನಾಗಿರ್ಬೇಕಂತ ಹೇಳ್ಬಿಟ್ಟು ಬೇರೆ ಯಾರೋ ಮಾಡಿ ಆಕ್ಸಿಡೆಂಟಿಗೆ ಇವನು ಅವನ ಪರವಾಗಿ ಜೈಲಿಗೆ ಹೋದಾಗ ಅದು ಎಕ್ಸೈಟ್ಮೆಂಟ್ ಅಂತ ಅನಿಸಿದ್ರು ಕೂಡ, ಮುಂದೆ ಏನಾಗುತ್ತೆ ಅನ್ನೋ ಕ್ಯೂರಿಯಾಸಿಟಿ ಅನಿಸಿದ್ರು ಕೂಡ, ಸ್ಲೈಡ್ ಎ ಅಲ್ಲಿ ಅನಿಸಿದ್ರು ಕೂಡ, ಎಕ್ಸೈಟ್ಮೆಂಟ್ ಕ್ಯೂರಿಯಾಸಿಟಿ ಇದ್ದರೂ ಕೂಡ ಸ್ಲೈಡ್ ಬಿ ಅಲ್ಲಿ ಅದು ಬಿದ್ದೋಗುತ್ತೆ. ಯಾಕೆ ಬಿದ್ದೋಗುತ್ತೆ? ಯಾವಾಗ ಫಿಸಿಕಲಿ ಆ ಕ್ಯಾರೆಕ್ಟರೈಸೇಷನ್ ಲವ್ವನ್ನು ಪ್ಯೂರ್ ಲವ್ ಮಾಡ್ತಿದ್ದನು ಒಂದು ಹುಡುಗಿ ಜೊತೆ ಕನೆಕ್ಟ್ ಆಯಿತೋ, ಸೆಕ್ಸ್ ಮಾಡಿದ್ನೋ ವಿಷಯ ಜೊತೆ, ಆವಾಗ ಆ ಸಿನಿಮಾದ ಎಕ್ಸೈಟಿಂಗ್ ಕ್ಯೂರಿಯಾಸಿಟಿ ಬಿದ್ದೋಯ್ತು. ಅಲ್ಲಿ ಆಡಿಯನ್ಸ್ ಕನೆಕ್ಟ್ ಆಗಲ್ಲ, ಎಕ್ಸೈಟ್ ಆಗಲ್ಲ. ಇವನು ಹಿಂದೆಲ್ಲ ಮಾಡಿಬಿಟ್ಟು ಅವಳಿಗೋಸ್ಕರ ಮಾಡೋದು ತುಂಬ ವೇಸ್ಟ್ ಅಲ್ವಾ, ಸುಮ್ಮನೆ ವೇಸ್ಟ್ ವೇಸ್ಟ್ ಅಂತ ಅನಿಸುತ್ತೆ. ಇಂಡಿಯಾದಲ್ಲಿ ಒಂದು ಕಲ್ಚರ್ ಇದೆ, ಲವ್ ಅಂದರೆ ಲವರ್ ಅಂದರೆ ಹಿಂಗೆ ಇರಬೇಕು ಅಂತ ಇಂಡಿಯನ್ ಮೈಂಡ್ ಸೆಟ್. ಲವರ್ ಅಂತಂದರೆ ಅದು ಲವ್ ಅಂತ ಕಾನ್ಸಂಟ್ರೇಷನ್ ಬರೋದು. ಹೇಳಿದ್ನಲ್ಲಾಗಲೇ, ದುಡ್ಡು, ಹಣ, ಫ್ಯಾಮಿಲಿ, ಲವರ್, ಇನ್ನೊಬ್ಬ ಲವರು, ಸೆಕ್ಸ್, ಈ ಯಾವ ಕೂಡ ಅವನ್ನ ಲವರ್ನ ಅಟ್ರ್ಯಾಕ್ಟ್ ಮಾಡಬಾರ್ದು. ಒಂದು ಲವ್ ಮಾಡಿದ್ನಂದ್ರೆ ಅವಳಿಗೋಸ್ಕರ ಪ್ರಾಣ ಕೊಡೋಕೆ ಸಿದ್ದು ಇವು ಯಾವನ್ನ ಅಟ್ರಾಕ್ಟ್ ಇಲ್ಲದೆ ಅವಳಿಗೋಸ್ಕರನೇ ಜೀವಿಸ್ಬೇಕು, ಅವಳಿಗೋಸ್ಕರನೇ. ಇದು ಒಂದೇ ಒಂದು ಸೆಕ್ಸ್ ಇಲ್ದೇ ಅವನು ಹೀರೋ ಏನಾದ್ರು ಕ್ಯಾರೆಕ್ಟರೇಷನು ಅವಳಿಗೋಸ್ಕರ ಇವೆಲ್ಲ ಮಾಡಿದ್ದು, ಅದನ್ನು ಬಿಟ್ಟು ಮಿಕ್ಕಿದ್ದೆಲ್ಲ ಮಾಡಿ ಅವಳಿಗೋಸ್ಕರ ಸತ್ತೋಗಿದ್ರೆ ಇನ್ನು ಸ್ವಲ್ಪ ಏನಾದರೂ ಕನೆಕ್ಟ್ ಆಗಿರ್ಬೋದೇನೋ. ಬಟ್ ಒಂದು ಯಾವಾಗ ಈ ಸೆಕ್ಸ್ಗೆ ಅಡಿಕ್ಟ್ ಇನ್ನೊಬ್ಬ ಲವರ್ಗೆ ಹೋದ್ನೋ ಆವಾಗಲೇ ಆ ಸಿನಿಮಾದ ಆ ಕ್ಯಾರೆಕ್ಟರೇಷನ್ನು, ಆ ಕ್ಯಾರೆಕ್ಟ್ರು ಬಿದ್ದೋಯ್ತು. ಸಿನಿಮಾದ ತೂಕ ಕತೆ ಕೂಡ ಅವಾಗ ಬಿದ್ದೋಯ್ತು. ಇನ್ನೊಬ್ಬ ವೇಷ ಜೊತೆ ಅವಾಗ ಕನೆಕ್ಟ್ ಆದಾಗ, ಯಾಕೆ ಸೆಕ್ಸ್ ಬಗ್ಗೆ ಇತ್ತು ಕನೆಕ್ಟ್ ಆದಾಗ. ಸೊ ಈ ಎಲ್ಲ ಕಾರಣಗಳಿಂದ ಈ ಸಿನಿಮಾದ ಸ್ಕ್ರಿಪ್ಟು ಸೋತೋಯ್ತು, ಸಿನಿಮಾ ಕೂಡ ಸೋತೋಯ್ತು. ಓಕೆ, ಸೊ ನೀವೊಂದು ಸಿನಿಮಾ ಮಾಡಬೇಕಾದ್ರೆ ಯಾವುದೇ ಒಂದು ಕ್ಯಾರೆಕ್ಟರ್ ಆಗಲಿ ಕ್ಯಾರೆಕ್ಟರೇಷನ್ ಆಗಲಿ ಯೋಚನೆ ಮಾಡಿಬಿಟ್ಟು ಅದ್ಭುತವಾಗಿ ಮಾಡಿ. ಸೊ ಇಲ್ಲಿ ಸಿನಿಮಾ ಮೇಜರ್ ಕಾರಣ ಸೋಲೋದಕ್ಕೆ ಸ್ಲೈಡ್ ಎ ಸ್ಲೈಡ್ ಬಿ ಅಂತ ಒಂದು ಅದ್ಭುತವಾದ ಕಥೆನ ಡಿವೈಡ್ ಮಾಡಿಬಿಟ್ಟು ಮಾಡಿದ್ದು, ಒಂದೇ ಮಾಡಿದರೆ ಅದ್ಭುತವಾಗಿರೋದು. ನೆಕ್ಸ್ಟ್ ಒಂದು ಕ್ಯಾರೆಕ್ಟರೇಷನ್ ಪ್ಯೂರ್ ಲವರ್ನ ಅಂತೇಳ್ಬಿಟ್ಟು ತೋರಿಸಿ ಫಸ್ಟು ಸ್ಲೈಡ್ ಎ ಅಲ್ಲಿ, ಸೆಕೆಂಡ್ ಹಾಫಲ್ಲಿ ಅವನು ಫಿಸಿಕಲಿ ತಡ್ಕೊಳಕ್ಕಾಗಲ್ಲ ಅಂತೇಳ್ಬಿಟ್ಟು ಇನ್ನೊಬ್ರ ಜೊತೆ ಹೋಗಿ ಮಲ್ಕೊಂಬಿಟ್ಟು ಆಮೇಲೆ ಇನ್ನೂ ಅದೇ ಹುಡುಗಿನ ಲವ್ ಮಾಡ್ತಾನೆ, ಅವಳಿಗೋಸ್ಕರ ಎಲ್ಲನೂ ಮಾಡ್ತಂತಂದರೆ ಇಲ್ಲಿ ಯಾರು ಕೇಳಲ್ಲ, ಅದು ಪ್ಯೂರ್ ಲವ್ ಅನ್ನಲ್ಲ, ಅದು ತೀಟೆ ಅಂತಾರೆ. ಅಂದರೆ ಇಂಡಿಯನ್ ಕಲ್ಚರಲ್ಲಿ ತೀಟೆ ಅಂತ ಅಂದರೆ ಪ್ಯೂರ್ ಅಂದರೆ ಇಂಡಿಯನಲ್ಲಿ ರಾಮನ್ ಥರ ಇರಬೇಕು, ರಾಮನ್ ಇಷ್ಟಪಡ ಅಂದರೆ ರಾಮನ್ ಕ್ಯಾರೆಕ್ಟರೇಷನ್ ಒಬ್ಬೇ ಏಕಪತ್ನಿ ವ್ರತಸ್ಥ ಅಂತಾರಲ್ಲ, ಆ ಥರ ಇರಬೇಕು, ಅವಾಗ ಕನೆಕ್ಟ್ ಆಗುತ್ತೆ.
ಸೊ ಇದು ಇಂಡಿಯನ್ ಕಲ್ಚರ್. ಸೊ ಇಲ್ಲಿ ಈ ಸಿನಿಮಾ ಸೋಲೋದಕ್ಕೆ ಇನ್ನೊಂದು ಮೇಜರ್ ಕಾರಣ. ಇನ್ನೊಂದು ರಬ್ಬರ್ ಥರ ಎಳೆದು ಎಮೋಷನ್ಸ್ ಎಳೆದು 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 ಅದೇ ರಿಪೀಟ್ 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 ರಿಪೀಟ್. ಅವಳ ಜೊತೆ ಹೋಗ್ತಾನೆ, ಅವ್ಳ ಗಂಡನ ಜೊತೆ ಹೋಗ್ತಾನೆ. ಒಂದೇ ಸಲ ತಿಳ್ಕೊ, ಒಂದು ಸಲ ಗಂಡ ಹಿಂಗಿದೆ, ಸಂಸಾರ ಹಿಂಗಿದೆ, ಒಂದು 10 ಮುಗಿದೋಯ್ತು, ನೆಕ್ಸ್ಟ್ ಏನು ಮಾಡಬೇಕು ಮುಗಿದೋಯ್ತು, ಅದೆಲ್ಲ ಮಾಡಬೇಕು. ಅದಿಲ್ಲ, ನಿಧಾನ ಸ್ಲೋ ಆಗಿದೆ. ಸೊ ಅದಕ್ಕೋಸ್ಕರ ಈ ಸಿನಿಮಾ ಸೋತೋಯ್ತು. ಸೊ ಇಷ್ಟು ಪಾಯಿಂಟ್ಸ್ ಇದೆ ಸೋಲೋದಕ್ಕೆ. ಸೊ ನೀವೊಂದು ಸಿನಿಮಾ ಮಾಡ್ಬೇಕಾದ್ರೆ ಹುಷಾರಾಗಿ, ನೀಟಾಗಿ, ಟೈಟಾಗಿ ಸಿನಿಮಾನ ಮಾಡಿ, ಸ್ಕ್ರಿಪ್ಟ್ನ ಟೈಟಾಗಿರಬೇಕು. Okay, next technically analysis. Technically ಏನು ಬಂತು, ಸ್ಕ್ರಿಪ್ಟೇ ಈ ಥರ ಇದ್ದ ಅಂದಮೇಲೆ ಟೆಕ್ನಿಕಲಿ ಸಿನಿಮಾ ಏನೇ ಮಾಡಿದ್ರು waste. Script very important. Technical ಸೂಪರಾಗಿದೆ, ಡೈರೆಕ್ಷನ್ನು ಸೂಪರಾಗಿದ್ದರು, ಎಲ್ಲ ರೀತಿ ನೆರೇಟಿವ್ ಆ್ಯಂಡ್ ಪ್ರೆಸೆಂಟೇಷನ್ನು ತುಂಬ ಸ್ಲೋ ಆಗೋಯ್ತು. ಓಕೆ, ಆಮೇಲೆ ಆರ್ಟಿಸ್ಟ್ ಪರ್ಫಾರ್ಮೆನ್ಸ್ ಕೂಡ ಓಕೆ, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ, ಅವ್ರ ಕ್ಯಾರೆಕ್ಟರ್ ಚೆನ್ನಾಗಿ ಮಾಡಿದ್ದಾರೆ. ಸಿನಿಮಾಟೋಗ್ರಫಿ ಆಗಲಿ, ಎಡಿಟಿಂಗ್ ಆಗಲಿ, making, cinema making super, background music, art department ಎಲ್ಲನೂ ಸೂಪರ್ ಸಖತ್ತಾಗಿದೆ, ಅದ್ರ ತಕ್ಕಂಗೆ ಸಖತ್ತಾಗಿದೆ. ಮೇಕಿಂಗ್ ಆಗಲಿ, ಸಿನಿಮಾ ಟೆಕ್ನಿಕಲಿ ಸೂಪರಾಗಿದೆ. ಬಟ್ ಸ್ಕ್ರಿಪ್ಟು ಈ ಥರ ಹೇಳಿದಾಗ ಏನಾಗುತ್ತೆ, ಸಿನಿಮಾ ಸೋತೋಗುತ್ತೆ. ಓಕೆ, ಸೊ ನೀವೊಂದು ಸಿನಿಮಾ ಮಾಡ್ಬೇಕಾದ್ರೆ script very very important. Okay, so ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. Okay, thank you so much, see you.